ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವೆರೈಟಿ ಆಗಿರುವಂತಹ Tasty ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ನೇಂದ್ರ ಬಾಳೆಹಣ್ಣು ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು ಅದ್ಭುತ ರುಚಿ ಕೊಡುವಂಥ, ನೀವು ಇದುವರೆಗೆ ರುಚಿಸಿರದಂಥ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಸ್ವಲ್ಪ ನೇಂದ್ರ ಬಾಳೆಹಣ್ಣು ತಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು, ಜಾಸ್ತಿ ಹಣ್ಣಾಗಿನೂ ಇರಬಾರ್ದು. ನೋಡಿ, ಈ ರೀತಿ ಒಂದು ಬಾಳೆಹಣ್ಣು, ನಾನಿಲ್ಲಿ ಎರಡು ಬಾಳೆಹಣ್ಣು ಇದಕ್ಕೆ ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಮೊದಲು ನೋಡಿ, ಒಂದು ಬಾಳೆಹಣ್ಣು ಸಿಪ್ಪೆಲ್ಲ ತೆಗಿ ತೆಗೆದ್ಬಿಟ್ಟು ನೋಡಿ, ಒಳ್ಳೆ ಒಳಗಡೆ ಚೆನ್ನಾಗಿ ಹಣ್ಣಾಗಿದೆ ಇದು. ನೋಡಿ, ಈ ರೀತಿ ಇರಬೇಕು. ಹಾಗಿದ್ರೇ ಆ ಕರೆಕ್ಟ್ ಟೇಸ್ಟ್ ನಮಗೆ ಸಿಗೋದು. ಅಂದರೆ ಒಳ್ಳೆ ಸ್ವೀಟ್ ಆಗಿರಬೇಕು ಒಳಗಡೆ. ಇನ್ನು ಇದನ್ನು ನೋಡಿ ಈ ರೀತಿ ಪೀಸ್ ಪೀಸ್ ಮಾಡಿಬಿಟ್ಟು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಬಾಳೆಹಣ್ಣು ಕೂಡ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಸಣ್ಣ ಸೈಜಲ್ಲಿರುವಂತಹ ಬಾಳೆಹಣ್ಣು ನಾನಿಲ್ಲಿ ಉಪಯೋಗಿಸಿರೋದು. ಮೊದಲು ಸ್ವಲ್ಪ ದೊಡ್ಡ ಸೈಜಿನ ಬಾಳೆಹಣ್ಣು ಉಪಯೋಗಿಸ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನಾನಿಲ್ಲಿ ಸಕ್ಕರೆ ಹಾಕ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಬೆಲ್ಲ ಬೇಕಿದ್ರೆ ಬೆಲ್ಲನೂ ಹಾಕ್ಕೋಬೋದು. ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಜಾರಲ್ಲಿ ಹಾಕಿಬಿಟ್ಟು ರುಬ್ಬಾರ್ದು. ನೋಡಿ, ಇದೇ ರೀತಿ ಕೈಯಲ್ಲಿ ಈ ರೀತಿ ಜಜ್ಜಬೇಕು. ಅಂದರೆ ನಮಗಿದು ಪೇಸ್ಟ್ ಥರ ಅಲ್ಲ ಬೇಕಾಗಿರೋದು, ಅಂದರೆ ಸ್ವಲ್ಪ ಒಂದು ಪೀಸ್ ಪೀಸ್ ಥರ ಬರುತ್ತೆ ಅಲ್ಲ. ನೋಡಿ, ನಾವು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ರೆ ಫೈನಾಗಿ ಪೇಸ್ಟ್ ಥರ ಆಗುತ್ತೆ. ಅದೇ ರೀತಿ ಸ್ಮ್ಯಾಶರಲ್ಲಿ ಜಜ್ಜಿದ್ರೂ ಅದೇ ರೀತಿ ಆಗುತ್ತೆ. ಆದ ಕಾರಣ ನೋಡಿ, ಕೈಯಲ್ಲೇ ಈ ರೀತಿ ಮಾಡಬೇಕು. ಅಂದರೆ ಜಜ್ಜಿನ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ನೋಡಿ, ಈ ರೀತಿ ಬಂದರೆ ನಮಗೊಂದು ಸಣ್ಣ ಸಣ್ಣ ಪೀಸ್ ಥರ ಸಿಗುತ್ತೆ. ಅದು ಕೂಡ ಜಜ್ಜಿದ ರೀತಿಯಲ್ಲಿ ಕೂಡ ಇರುತ್ತೆ. ಆ ರೀತಿ ಬರಬೇಕು. ನೋಡಿ, ಇದೇ ರೀತಿ ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ಮಾಡ್ಕೊಳ್ಳಿ. ಕೈಯಲ್ಲೇ ಎಲ್ಲ ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅದಂದರೆ ಚೆನ್ನಾಗಿ ಹಣ್ಣಾಗಿದ್ರೆ ಮಾತ್ರ ನಮಗೆ ಈ ರೀತಿ ಕೈಯಲ್ಲಿ ಮಾಡ್ಬೋದು. ಎಲ್ಲ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಹಾಲು ಕೂಡ ಸೇರಿಸ್ತಾ ಇದ್ದೀನಿ. ಹಾಲು ಹಾಕ್ಬಿಟ್ಟು ಒಂದ್ಸಲ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆಗಿದೆ ನೋಡಿ. ಇವಾಗ ನೋಡಿ ಈ ರೀತಿ ಬರಬೇಕು. ಕರೆಕ್ಟ್ ಆಗಿದೆ ನೋಡಿ, ಈ ರೀತಿ ಇದೆ ಇವಾಗ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು, ಉಪ್ಪು ಅಂದರೆ ಅದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಮಾತ್ರ ನಾನಿಲ್ಲಿ ಹಾಕ್ತಾ ಇರೋದು. ಆಮೇಲೆ ನಮಗೆ ಬೇಕಾಗಿರೋದು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಒಮ್ಮೆಲೆ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನೋಡಿಕೊಂಡು ಹಾಕೋಬೇಕು. ಮೊದಲು ನೋಡಿ, ನಾನೊಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ತೀನಿ. ಅದು ಹದ ಕರೆಕ್ಟಾಗಿ ಬಂದಿದ್ರೆ ನಮಗೆ ಸಾಕು, ಇಲ್ಲ ಅಂದರೆ ಪುನಃ ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಇದೆ. ಇದು ಸ್ವಲ್ಪ ನೀರಾಗಿಯೇ ಇದೆ, ಇನ್ನು ಇದಕ್ಕೆ ಸ್ವಲ್ಪ ಬೇಕಾಗ್ಬೋದು. ಆದ ಕಾರಣ ಪುನಃ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲವರ್ ಹಾಕ್ತಾ ಇದ್ದೀನಿ. ಟೋಟಲ್ ಐದು ಟೇಬಲ್ ಸ್ಪೂನ್ ಉಪಯೋಗಿಸ್ಕೊಂಡಿದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ ಕೂಡ ಹಾಕೋಬೇಕು. ಏಲಕ್ಕಿ ಹುಡಿದ್ರೆ ಅದು ಕೂಡ ಹಾಕೋಬಹುದು. ಫ್ಲೇವರ್ ಆ ಫ್ಲೇವರ್ ಇಷ್ಟ ಇರೋರಾದರೆ ಅದು ಕೂಡ ಸೇರಿಸ್ಬೋದು. ಇನ್ನು ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕು ಹಿಟ್ಟು. ಇಲ್ಲಿ ನೋಡಿ, ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಜಸ್ಟ್ ಈ ಸ್ಪೂನಲ್ಲಿ ಈ ರೀತಿ ತೆಗೆದ್ಬಿಟ್ಟು ನೋಡಿ, ಎಣ್ಣೆಯಲ್ಲಿ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡಬೇಕು.
ಹೈ ಫ್ಲೇಮಲ್ಲಿ ಇಡೋದು ಬೇಡ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿದರೆ ಆಯಿತು. ರುಚಿ ಅಂತೂ ಅದ್ಭುತವಾಗಿರುತ್ತೆ ಈ ರೆಸಿಪಿಯದ್ದು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇನ್ನು ತಿರುಗಿಸಿ ಒಂದು ಬದಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ನಾವೇನು ಬೇಕಿಂಗ್ ಸೋಡಾ ಆ ರೀತಿ ಏನು ಹಾಕ್ಕೊಂಡಿಲ್ಲ, ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದು ಬದಿ ಫ್ರೈ ಆದಮೇಲೆ ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಒಂದೇ ರೀತಿ ಕಲರ್ ಚೇಂಜ್ ಬರುತ್ತೆ ಅಲ್ವಾ, ಆ ರೀತಿ ನೀವು ಫ್ರೈ ಮಾಡಬೇಕು. ಎರಡು ಬದಿ ಕಲರ್ ಕೂಡ ಸೇಮ್ ಆಗಿ ಬರಬೇಕು. ಆ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ ಇವಾಗ. ನೋಡಿ, ನೋಡುವಾಗಲೇ ನಿಮ್ಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡು ಬದಿ ಕೂಡ ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು, ಅಂದರೆ ಆ ಕಲರ್ ಚೇಂಜ್ ಎರಡು ಕೂಡ ಒಂದೇ ರೀತಿ ಆಗಿರಬೇಕು, ಒಂದು ಬದಿ ಮಾತ್ರ ಫ್ರೈ ಆಗೋದಲ್ಲ. ಈ ರೀತಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ನಮಗೊಂದು ರುಚಿಯಾಗಿರುವಂತಹ ನೇಂದ್ರ ಬಾಳೆಹಣ್ಣಿನ ಸ್ನ್ಯಾಕ್ ಇಲ್ಲಿ ರೆಡಿ ಆಗುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗೆಲ್ಲ ಕರೆಕ್ಟ್ ಫ್ರೈ ಆಗಿ ರೆಡಿಯಾಗಿ ಸಿಕ್ಕಿದೆ ನಮಗೆ. ಇನ್ನು ಇದನ್ನು ಎಕ್ಸ್ಟ್ರಾ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ನಿಮಗೆ ಬೇಕಿದ್ರೆ ಬಾಳೆಹಣ್ಣಿನ ಬೀಜ ಇರುತ್ತಲ್ವ, ಅದು ಬೇಕಿದ್ರೆ ತೆಗಿಬೋದು, ಇಲ್ಲಾಂದರೆ ಹಾಗೇನು ಹಾಕೋಬಹುದು. ನೋಡಿ, ರೆಡಿಯಾಗಿದೆ. ಇದನ್ನೊಂದು ಟಿಶ್ಯೂ ಪೇಪರ್ ಒಳಗಡೆ ಹಾಕ್ತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆ ಎಲ್ಲ ಎಳ್ಕೊಳ್ಳಿ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ನೋಡಿ, ಇಲ್ಲಿ ನೇಂದ್ರ ಬಾಳೆಹಣ್ಣಿನ ಒಂದು ಸ್ನ್ಯಾಕ್, ಅಂದರೆ ಇದೊಂದು Bonda ಅಂತಾನು ಕರಿಬಹುದು, ಅಥವಾ ಒಂದು ಆ ನೇಂದ್ರ ಬಾಳೆಹಣ್ಣಿನ ಫ್ರೈ ಇರುತ್ತಲ್ವ, ಪಳಂಪುರಿ ಇರುತ್ತಲ್ಲ, ಆ ರುಚಿ ಕೂಡ ಸಿಗುತ್ತೆ ಇದಕ್ಕೆ. ಬೋಂಡದ ಒಂದು ಟೆಕ್ಸ್ಚರ್ ಕೂಡ ಇರುತ್ತೆ ಇದೆ. ಹೊರಗಡೆ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ನೋಡಿ ಒಳ್ಳೆ ಸಾಫ್ಟ್ ಆಗಿರುತ್ತೆ ಇದು. ಜಾಸ್ತಿ ಎಣ್ಣೆನೂ ಎಳ್ಕೊಳ್ಳಲ್ಲ ಈ ರೆಸಿಪಿ. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ ಇದು ಯಾವ ರೀತಿ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.